ಇವ್ರು ಏನ್ ಮಾಡ್ಬೋದು?
ಅದು ಬೇಕಿಲ್ಲ ಸರ್ ನಮಗೆ ಲಾರ್ವಾ ಕಂಟ್ರೋಲ್ ಇದೆ important
ಓಕೆ okay fine, initial stage ಅಲ್ಲೇನೆ. ಈಗ ಏನ್ ಮಾಡ್ಬೋದು ಇವರು ಚೀಪ್?
ಸರ್. ಲಾರ್ವಾ ಕಂಟ್ರೋಲ್ ಇದಾಗಬೇಕು. ಆಮೇಲೆ ನೀರು ಎಲ್ಲೂ ಕೂಡ
ಸರ್, ಈಗ ನಾವು ಮೆಲಾಥಿನ್ ಡಸ್ಟ್ ಹಾಕ್ತೇವೆ ಸರ್, ಬ್ಲೀಚಿಂಗ್ ಪೌಡರ್ ಹಾಕ್ತೇವೆ.
ಹಾ ಹಾ
ಮೆಲಾಥಿನ್ ಡಸ್ಟ್ ಯೂಸ್ ಆಗಲ್ಲ. ಬ್ಲೀಚಿಂಗ್ ಪೌಡರ್ ಹಾಕಿದ್ರೆ ಅಲ್ಲಿ ಸೊಳ್ಳೆ ಬೆಳೆಯಲ್ಲ. ಆಮೇಲೆ ಇವರು ಬ್ಲೀಚಿಂಗ್
ಈಗ ಅಲ್ಲ, ಈಗ ಒಂದು ಅದು ನೀರಿಂದು ಟ್ಯಾಂಕ್ ಅಂದ್ರಲ್ಲ, ಟ್ಯಾಂಕ್
ಡ್ರೈನಿಂಗ್.
ಅದಕ್ಕೆ ಅಬೇಟ್ ಹಾಕ್ತಾರೆ ಸರ್.
ಹತ್ರ ಮತ್ತೆ ಸೊಳ್ಳೆ.
ಈಗ ಟಿಮೋಪಾಸ್ ಅಂತ ಬರ್ತದೆ, ಏನು ಅಬೇಟ್ ಅಂತ ಹೇಳ್ತಾರೆ.
ಅಲ್ಲ, only near the bus stop area ಬೇಕಾದ್ರೆ, only near the bus stop area ಬೇಕಾದ್ರೆ ಫಾಗಿಂಗ್ ಮಾಡಿ, ತುಂಬಾ ಸೊಳ್ಳೆ ಇದೆ ಅಂದ್ರೆ.
ಅಲ್ಲೆಲ್ಲ ಮಾಡ್ತೀವಿ ಸರ್ ನಾವು bleaching powder.
ಬೇರೆ ಕಡೆ ಇನ್ಸಿಡೆಂಟ್ಸ್ ಜಾಸ್ತಿ ಆದ್ರೆ ಅವಾಗ ಮಾತ್ರ ನೀವು ಅಲ್ಲಿ ಫಾಗಿಂಗ್ ಮಾಡ್ತೀರಲ್ಲ.
ಏನಾಗ್ತದಂದ್ರೆ ಅದು ಕಂಪ್ಲೇಂಟ್ ಮಾಡ್ತಾರೆ ಸರ್. ಈಗ ಅಸ್ತಮಾ ಪೇಟ್ಸ್ ಪೇಷಂಟ್ಗೆಲ್ಲ ಇದಾಗಲ್ಲ ಸರ್.
ಓ ಹೌದಾ? ಅಲ್ಲ, ನೀವು
ಆಮೇಲೆ ನಾವೇನು ಸ್ಪ್ರೈ ಮಾಡ್ತೇವೆ ಸರ್ ಈಗ ಫಾಗ್ ಅದ ಇದು ಭಾರ ಇರ್ತದಲ್ಲ, ಇವು ಫುಡ್ ಸ್ಟ್ರೀಟ್ನಾಗ ಇರ್ತಲ್ಲ ಸರ್, ಇದಾಗ್ತದೆ ಸರ್.
ಅದ್ರ ಮೇಲೆ ಹೋಗ್ಕೊಂಡು
ಸರ್, ಇನ್ನೊಂದು ಏನಾಗುತ್ತೆ ಸರ್, ಫಾಗಿಂಗ್ ಆಕ್ಚುಲಿ ಇಂಡೋರ್ ಫಾಗಿಂಗ್ ಮಾಡ್ಬೇಕು ಸರ್ ಅದು.
ಹಾ, ನಾವ್ ಇಲ್ಲಿ ಮಾಡಿದ್ರೆ ಇಲ್ಲೆಲ್ಲ ಹರಡಿರ್ತದೆ ಸರ್. ಇಂಡೋರ್ ಫಾಗಿಂಗ್ ಕಷ್ಟ
ಆಕ್ಚುಲಿ ಇಂಡೋರ್ ಫಾಗಿಂಗ್ ಪಬ್ಲಿಕ್ ಒಪ್ಪಲ್ಲ.
ಹ್ಮ್
ಔಟ್ಡೋರ್ ಮಾಡಿದ್ರೆ ಹೊರಗಿರೋ ಸೊಳ್ಳೆ ಒಳಗೆ ಹೋಗುತ್ತೆ ಸರ್, ಮನೆ ಒಳಗೆ ಹೋಗುತ್ತೆ ಸರ್. ಬಹಳ ಇದೆ ಸರ್ ಫಾಗಿಂಗ್, ಅದಕ್ಕೆ ಟೈಮ್
ಸರ್. ಈಗ ಇಂಡೋರ್ ಫಾಗಿಂಗ್ ಇವರು
Fogging not to be we ask not to do.
ಆಯ್ತು ರೀ, doctor. ಒಟ್ಟಲ್ಲಿ ನೀವು ಆಸ್ ಎ ಡಾಕ್ಟರ್ ಒಟ್ಟು ಮೊಟ್ಟೆ ಹಿಡ್ದಂಗೆ ನೋಡ್ತಾರೆ ಅಷ್ಟೇ.
ಸರಿ
ಸರ್, ಅದೇ ಹೇಳಿದಂಗೆ ಸರ್, ಮಾಸ್ ಏನಾರ ತೊಂದರೆ ಆದಾಗ ಸರ್ ಇಂಡೋರ್ ಫಾಗ್ ಮಾಡ್ಬೇಕು.
ನಮ್ಮ ತಾಲೂಕಿನಾಗ ಆಗಬಾರ್ದು ಅಷ್ಟೇ ಆಗೋದು. ಹಂಗ್ ಮಾಡಿದ್ರೆ ಹಿಂಗ್ ಮಾಡಿದ್ರೆ ಹಂಗಂದ್ರೆ ಮತ್ತೆ ನಾವೇನು ಮೊಟ್ಟೆದಾಗ ಮೊಟ್ಟೆ ಹಿಡ್ದಂಗೆ ನೋಡ್ಬೇಕು.
ಅಲ್ಲ, ಇದು ಮಸ್ಕಿಟೋ ರಿಪೆಲೆಂಟ್ ಗಿಡಗಳಿರುತ್ತಲ್ಲ, ಹಾರ್ಟಿಕಲ್ಚರ್ ನೀವು ಹೇಳ್ಬೇಕು.
ತುಳಸಿ ಬರ್ತದೆ sir.
Mosquito repellent mosquito repellent plants ಇರುತ್ತಲ್ಲ,
Sir, stock water S D sir ಹತ್ರ ಬರಬೇಕು sir. Stock water lava ಕೊಟ್ಟು S D sir. How many days?
medicinal plants sir, But ಅವು ಈಗ ಅರ್ಜೆಂಟಿಗೆ ಏನು
ಅರ್ಜೆಂಟಿಗೆ ಸಿಗಲ್ಲ.
ಗೊತ್ತಾ?
ಇದೆ ಸರ್.
ಟೆಸ್ಟಿಂಗು ಎಷ್ಟು ಲ್ಯಾಬ್ಸ್ ಇದಾವೆ ಲ್ಯಾಬ್ಸ್ ಇದಾವೆ ಇಲ್ಲಿ?
ಸರ್, ಟೆಸ್ಟಿಂಗ್ ಲ್ಯಾಬು ಒಂದು ನಾವು ಎರಡು ಥರ ಟೆಸ್ಟ್ ಮಾಡ್ತೀವಿ ಸರ್. ಒಂದು ಪಿ ಎಚ್ ಸಿಗಳಲ್ಲಿ ಮತ್ತೆ ಪ್ರೈವೇಟ್ ಹಾಸ್ಪಿಟಲ್ಗಳಲ್ಲಿ ಅಥವಾ ನಮ್ಮ ಹಾಸ್ಪಿಟಲಲ್ಲಿ ಎನ್ ಎಸ್ ಒನ್ ಅಂತ ಮಾಡ್ತೀವಿ. ಅದು ಸಂಶಯಾಸ್ಪದ ಸರ್, ಅದು ಡೆಫಿನೆಟಿವ್ ಅಲ್ಲ.
ನನ್ಗೆ ಗೊತ್ತಿರೋದು ಹೇಳ್ಬಿಡ್ತೀನಿ, ಆಮೇಲೆ ನೀವು ಹೇಳಿ. There are two type of test. One is rapid, other one is the longer one. ರ್ಯಾಪಿಡ್ಗೆ government has put a bar of two fifty rupees and this one for three hundred rupees. This what I know on the same lines of Covid. Long ಆಗಿರ್ಬೇಕಾದ್ರೆ I think culture ಆಗ್ಬೇಕನ್ಸ two days late ಆಗಿ ಬರುತ್ತೆ. This is what I know. ಇಲ್ಲಿ ಲ್ಯಾಬ್ಸ್ಗಳು ರ್ಯಾಪಿಡ್ ಮಾಡೋಂಥದ್ದು ಎಲ್ಲಿದಾವೆ? ಎಷ್ಟು ಇದಾವೆ ಲ್ಯಾಬ್ಸ್ಗಳು?
ಸರ್, ಇದೆ ಸರ್. ಈಗ ಲ್ಯಾಬ್ ಒಂದು ಎರಡು ನರ್ಸಿಂಗ್ ಹೋಮ್ ಇದೆ ಸರ್, ಆಯುರ್ವೇದ
ಎರಡು ನರ್ಸಿಂಗ್ ಹೋಮ. ಓಕೆ, ನೆಕ್ಸ್ಟ್
ಬೇರೆ ಕಡೆ ಮಾಡಲ್ಲ, ನಮ್ಮ ಹಾಸ್ಪಿಟಲ್ ಮಾಡ್ತಾರೆ ಸರ್.
ಎರಡು ನರ್ಸಿಂಗ್ ಹೋಮ್ ಎಲ್ಲೆಲ್ಲಿದಾವ ಹತ್ರದಲ್ಲಿ?
ಸರ್, ಲಕ್ಷ್ಮಿ ಅಂತ ಒಂದಿದೆ, ಮತ್ತೆ ಇನ್ನೊಂದು ನರ್ಸಿಂಗ್ ಹೋಮ್ ಇದೆ ಸರ್, ಎರಡು.
ಅವು ಎರಡು ಜಸ್ಟ್ ವಿಸಿಟ್ ಮಾಡಿಬಿಟ್ಟು ರೇಟ್ ಎಷ್ಟಿದೆ ಅಂತ ನೋಡೋಣ ಒಂದು, ಯಾಕಂದ್ರೆ ಅದು ವೈಲೇಷನ್ ಆಗ್ಬಾರ್ದು ಒಂದು. ಅದಾದ್ಮೇಲೆ ನೆಕ್ಸ್ಟ್ ಇದು ನಾರ್ಮಲ್ ಟೆಸ್ಟ್ ಆಗೋದು ಎಲ್ಲಿ ಬೇರೆ ಕಡೆ ಕಳ್ಸ್ಕೊಡ್ತೀರಾ ಇಲ್ಲ ಇಲ್ಲಾದ್ರೂ ಮಾಡ್ತೀರಾ?
ಹಾಂ ಸರ್, ಅದು ಎಲಿಸಾ ಟೆಸ್ಟ್ ಅಂತ ಮಾಡ್ತೀವಿ.
ಎಲಿಸಾ ಟೆಸ್ಟ್
ಟೆಸ್ಟ್ ನಮ್ಮ ಡಿಸ್ಟ್ರಿಕ್ಟ್ ಲ್ಯಾಬ್ ಅಲ್ಲಿ ಮಾತ್ರ ಮಾಡ್ತಾರೆ ಸರ್.
ಅದಲ್ಲ, ಅಲ್ಲಷ್ಟೇ ಇರೋದಾ?
ಅಷ್ಟೇ ಅಷ್ಟೇ.
ಓಕೆ, ಹಾಗಾದ್ರೆ ರ್ಯಾಪಿಡ್ ಟೆಸ್ಟ್ ಮಾತ್ರ ಎಲ್ಲಿದೆ?
ಅದರ್ವೈಸ್ ಮೆಡಿಕಲ್ ಕಾಲೇಜಲ್ಲಿ ಮಾಡ್ತಾರೆ ಸರ್.
ಹ್ಮ್ ಇಲ್ಲಿ ದಾವಣಗೆರೆ ಅದು ಇಲ್ಲ, so that is taken out. First thing is capping. So ನಿಮ್ದನ್ನು ಇದು ಮಾಡ್ಬಿಡಿ, ಮತ್ತೆ ನೀವು ಪೇಪರಲ್ಲೂ ವೈಡ್ ಪ್ರಚಾರ ಕೊಡಿ that more than prescribed limit ಎಲ್ಲೂ nobody should be charge. Charge ಆಗೋದು ಯಾರಾದ್ರು ಬಂದ್ರೆ ಇಮಿಡಿಯೇಟ್ಲಿ ಟಿ ಎಚ್ ಮತ್ತು ತಹಸೀಲ್ದಾರ್ ಗಮನಕ್ಕೆ ತನ್ನಿ. Strict action should be taken on those hospitals. Okay, next ಈಗ ಆಕ್ಟಿವ್ ಕೇಸಸ್ ಎಷ್ಟಿದೆ ಈಗ?
ಸರ್, ಈಗ ಯಾವುದು as such no active cases dengue.
ಯಾವುದು Dengue ಯಾವುದು ಇಲ್ಲ. Very good. Last one month ಅಲ್ಲಿ ಎಷ್ಟಿತ್ತು ಫ್ರೀಕ್ವೆನ್ಸಿ ಅದು ಇದು ಇದು ಬಂದಿರೋದು?
Last sir, last June ಅಲ್ಲಿ ಮೂರು ಇತ್ತು ಸರ್.
ಓಕೆ, ಎಲ್ಲಿ ಎಲ್ಲಿ ಬಂದಿದೆ ಅದು ಮೂರು?
ಈಗ ಒಂದನೇ ತಾರೀಕಿಂದ ಒಂದು ಬಂದಿದೆ ಸರ್.
ಸಿಟಿನಲ್ಲ, ರೂರಲ್ ಅಲ್ಲ? ಅಷ್ಟು ಕೇಳಿ ಫಸ್ಟ್.
ಸರ್, ಒಂದು ನಿಮಿಷ
ಬಂದ್ರೆ
ಸರ್. ಒಂದು ಎಕ್ಕೆಗೊಂದಿ ಸರ್, ಎಕ್ಕೆಗೊಂದಿ ಅಂತ ಸರ್, ಸಂತೆಬೆನ್ನೂರು ಹತ್ರ.
ಹಳ್ಳಿನಾ? ಓಕೆ
ಆಮೇಲೆ ಇನ್ನೊಂದು ದೊಡ್ಡಘಟ್ಟ ಅಂತ ಸರ್, ಅದು ತ್ಯಾವಣಗಿ ಪಿ ಎಚ್ ಸಿ ಬರುತ್ತೆ ಸರ್.
ಓಕೆ
ಇನ್ನೊಂದು ವಿಜಯಪುರ ಅಂತ ಇದೆ ಸರ್, ತ್ಯಾವಣಗಿ ಪಿ ಎಚ್ ಸಿ.
ಮೂರು ರೂರಲ್ ರೂರಲ್ ಆಯ್ತು ಅಂದ್ರೆ urban ಅಲ್ಲಿ ಯಾರು ಇಲ್ಲ ಓಕೆ, ಮಳೆ ಚೆನ್ನಾಗಾಗಿದೆ, so chances are very high.
Rural rural sir, urban ಅಲ್ಲಿ ಯಾವ್ದಿಲ್ಲ ಸರ್.
ಹಳ್ಳಿಗಳಲ್ಲಿ ನಿಮ್ದು ನಿಮ್ದು ಆಶಾ ಕಾರ್ಯಕರ್ತರು ಅಲ್ಲಿಂದು ಸರ್ ಲಾರ್ವಾ ಸರ್ವೆನ ಕಂಟಿನ್ಯೂಸ್ ಆಗಿ ಟು ಟೇಕ್ it.
ಮೀಟಿಂಗ್ ಬರ್ರಿ.
ವಾರಕ್ಕೆ ಎಷ್ಟು ದಿನದಲ್ಲಿ ಮಾಡ್ತೀರಾ? What is the frequency?
Sir, ಈಗ ನಮ್ಗೆ ಒಬ್ರು ಒಬ್ರು ಆಶಾ ಕಾರ್ಯಕರ್ತೆ ಹದಿನೈದು ದಿವಸದಲ್ಲಿ ಎಲ್ಲ ಮನೆಯನ್ನು ಕವರ್ ಮಾಡಬೇಕಾಗುತ್ತೆ ಸರ್.
Cover ಮಾಡಬೇಕು.
ಸೊ ಹಾಗಾಗಿ ಹದಿನೈದು ದಿವಸಕ್ಕೊಂದ್ಸರಿ ಆಕೆಯಿಂದ ಕವರ್ ಆಗುತ್ತೆ. ಅದಾದ್ಮೇಲೆ ನಮ್ಮ ಬೇರೆ ನಮ್ಮ ಪಿ ಎಚ್ ಸಿ ಅಂತ ಇರ್ತಾರೆ ಸರ್, ಎನ್ ಎಂ ಸರ್, ಅವ್ರು ಕೂಡ ಆ, ಅವ್ರ ಜೊತೆ ಸೇರ್ಕೊಳ್ತಾರೆ. ಮತ್ತೆ ನಮ್ಮ ಇವರು ಎಚ್ ಐ ಅಂತ ಇರ್ತಾರೆ ಸರ್, ಹೆಲ್ತ್ ಇನ್ಸ್ಪೆಕ್ಟರ್ಸ್, ಅವರು ಸೇರ್ಕೊಳ್ತಾರೆ ಸರ್.
ಹ್ಮ್
ಸೊ ಹಾಗಾಗಿ ಹದಿನೈದು ದಿವಸಕ್ಕೊಂದ್ಸರಿ ಸರ್ವೆ ಆಗುತ್ತೆ sir.
very good. Okay, but make sure that urban ಅಲ್ಲಿ ಏನು ಇಶ್ಯೂ ಇದೆ?
urban ಸ್ವಲ್ಪ issue ಇತ್ತು ಸರ್. ಅರ್ಬನ್ ಅರ್ಬನ್ ಇಲ್ಲಿ ನಮ್ದು ಮ್ಯಾನ್ ಪವರ್ ಕಡಿಮೆ ಇದೆ ಸರ್.
ಹ್ಮ್
ಮ್ಯಾನ್ ಪವರ್ ಆಲ್ಮೋಸ್ಟ್ ಕಡಿಮೆ ಇದೆ ಸರ್. ಸೊ ಹಾಗಾಗಿ ನಾವು ಹದಿನೈದು ದಿವಸಕ್ಕೊಂದ್ಸರಿ ಈ ರಿಸ್ಕಿ ಏರಿಯಾಗಳು ಎಲ್ಲಿ ವಲ್ನರಬಲ್ ಇದೆ ಅಲ್ಲಿ ಸರ್ವೆ ಮಾಡಿಸ್ತಾ ಇದ್ದೀವಿ ಸರ್.
ವಲ್ನರಬಲ್ ಏರಿಯಾಸ್. ಹ್ಮ್
ಅದು ನಡೀತಾ ಸರ್.
ಓಕೆ, ಲಾರ್ವಾ ಸರ್ವೆ ಮಾಡಿದಾಗ ನೀವು ಎಷ್ಟು ಹೌಸಸ್ ಕವರ್ ಆಗಿದೆ ಈಗ ಲಾಸ್ಟ್ ಒನ್ ಮಂತ್ ಅಲ್ಲಿ?
ಒಂದು ನಿಮಿಷ ಸರ್.
ಹಂಡ್ರೆಡ್ ಪರ್ಸೆಂಟ್ ಕವರೇಜ್ ಆಗಿದೆಯಾ?
ಹಾ, ಆಗಿದೆ ಸರ್, ಆಗಿದೆ ಸರ್.
ಹಾ, ಸೊ ಬೇಸಿಕಲಿ ಎಲ್ಲೂ ಸೊಳ್ಳೆ ಆಗ್ಬಾರ್ದು ನೀವು ಸರ್ವೆ ಮಾಡಿರೋ ಪ್ರಕಾರ.
ಹಾಂ ಸರ್ ಸರ್ ಇದು ಆಲ್ಮೋಸ್ಟ್ ಜನವರಿಯಿಂದ ಆಗಿದೆ ಸರ್.
ಓಕೆ,
ಪ್ರತಿ ಪ್ರತಿ ಮನೆಗೂ ವಿಸಿಟ್ ಆಗಿದೆ ಸರ್. ಆ, ಮತ್ತೆ ಲಾರ್ವಾ ಎಷ್ಟು ಸಿಕ್ತು ಅಂತ ಇದೆ ಸರ್.
ಇಡಿ ಫಿಶರೀಸ್ ಇದಾರಾ? ಇಡಿ ಫಿಶರೀಸ್ ಅದು ಲಾರ್ವಾ ಈಟಿಂಗ್
ಗ್ಯಾಂಬೂಷ್.
ಅದನ್ನ ಜಾಸ್ತಿ ವಾಟರ್ ಬಾಡೀಸ್ ಎಲ್ಲ ಬಿಡಕ್ಕಾಗತ್ತಾ? ಹಾ, ನಿಮ್ದು ಇವರೇ ಫ್ರೆಶ್ ವಾಟರ್ ಇದ್ದಲ್ಲಿ ಅವ್ರ ಜೊತೆ ಕೋಆರ್ಡಿನೇಟ್ ಮಾಡ್ಕೊಳ್ಳಿ. ಆ, ಎಲ್ಲೆಲ್ಲಿ ಫ್ರೆಶ್ ವಾಟರ್ ಎಲ್ಲೆಲ್ಲಿ ಆಗ್ಬೋದು ಅಲ್ಲಲ್ಲಿ ಮೂವ್ಮೆಂಟ್ ಸ್ಟಾಗ್ನೆಂಟ್ ವಾಟರ್ ಅಲ್ಲಿ ನಿಲ್ಲಲ್ಲ ಅಂತ. That is what I got know from the Honnali doctors.
Ponds ಮತ್ತೆ lake ಲೇಕ್ಸ್
Ponds ಮತ್ತೆ ಲೇಕ್ಸ್ ಅಲ್ಲಿ ಐಡೆಂಟಿಫೈ ಮಾಡಿ ಆ, ನೀವು ಇದು ಮಾಡಿ. ಮೈನರ್ ಇರಿಗೇಷನ್ ಇಂದ ಯಾರಾದರೂ ಬಂದವರ? ಕೆರೆಗಳಲ್ಲಿ ಇದಾಗಲ್ಲ ಅನ್ಸುತ್ತಲ್ಲ, ಅಲ್ಲೇನು ಹಾ ಆಗಲ್ಲ.
ಕೆರೆಗಳೆಲ್ಲ ಆಗಲ್ಲ ಸರ್, ಆಗಲ್ಲ.
ಸೊ ಆ ಐಡೆಂಟಿಫೈ ಮಾಡಿ.
ಲಾರ್ಜ್ ಲಾರ್ಜ್ ಪಾಂಡ್ ಅಲ್ಲಿ.
ಓಕೆ, ಆಮೇಲೆ ಇಡೀ ಅಗ್ರಿಕಲ್ಚರ್, ನೀವು ಹಾರ್ಟಿಕಲ್ಚರ್ ಇದು ಅಲ್ಲಿ ಹೊನ್ನಾಳಿಯಲ್ಲಿ ಬಂದಿತ್ತು ಯೂಶುವಲ್ ಕಂಪ್ಲೇಂಟ್ಸ್. ಅದು ಅಡಕೆದು ಎಲೆ ಇರುತ್ತಲ್ಲ, ಕಾನ್ಕೇವ್ ಶೇಪ್ ಅಲ್ಲಿ ಬಿದ್ದಾಗ ಏನಾಗುತ್ತೆ, ನೀರು ನಿಂತ್ಕೊಂಡು ಅದ್ರಲ್ಲೂ ಮಳೆ ಬರ್ತಾ ಇರೋದ್ರಿಂದ ಲಾರ್ವಾ ಫಾರ್ಮೇಶನ್ ಆಗೋ ಚಾನ್ಸಸ್ ಇದೆ. ಸೊ ಬೋತ್ ಪೇಪರ್ ಅಲ್ಲೂ ಕೂಡ ಅಂಡ್ ನಿಮ್ಮಿಂದನೂ ಕೂಡ ಪೇಪರ್ ಅಲ್ಲಿ ಮತ್ತೆ ರೈತರಿಗೆ ಇದು ಹೋಗ್ಲಿ, ಬಿದ್ದಿದ ತಕ್ಷಣ ಆ ಎಲೆಗಳನ್ನ ತೂತ ಮಾಡ್ಬಿಡಿ ಅಂತ ಹೇಳಿ. That is the best. ತೂತ ಮಾಡ್ಬಿಡಿ, ಇಲ್ಲ ಕ್ರಶ್ ಮಾಡ್ಬಿಡ್ಲಿ. ಅವರು ಎಲೆ ಬೇಕು ಅವ್ರಿಗೆ, because they want to make it as a manure, but at the same time ಅವರೇ ಹೋಗಿ ಅವರೇ ಕಚ್ಚಿಸ್ಕೊಳಕ್ ಆಗ್ಬಾರ್ದು. So let them make holes in ಇದು. ಅದ್ ಬಿಟ್ರೆ ವಾಟರ್ ಬಾಡೀಸ್ ಎಲ್ಲೆಲ್ಲಿದೆ ಅಲ್ಲ, ಅಂದ್ರೆ ಕೃಷಿ ಹೊಂಡ ಆ ತರದೆಲ್ಲ ಮಾಡ್ಕೊಂಡಿರ್ತಾರಲ್ಲ, ಅಲ್ಲೆಲ್ಲ ಬೇಕಾದ್ರೆ ಆ ಮೀನುಗಳು ಏಡಿ ಫಿಶರೀಸ್ ಅವ್ರ ಹತ್ರ ಅವೈಲೇಬಲ್ ಇದೆ. ಸೊ ಅದನ್ನ ಅದನ್ನ ಯೂಸ್ ಮಾಡ್ಕೊಂಡು there water bodies ನ ಕ್ಲೀನ್ ಆಗಿ ಇಟ್ಕೋಬೇಕು ಅಂತ ಹೇಳಿ. Okay, that is done. Okay, so currently ಏನು if it is special beds ನೀವು ರಿಸರ್ವ್ ಮಾಡಿಟ್ಟಿದ್ದೀರಾ ನಿಮ್ಮ ಹಾಸ್ಪಿಟಲ್?
ಇಲ್ಲ sir. ಜನರಲ್ ಹಾಸ್ಪಿಟಲ್ ಎರಡು ಬೆಡ್ ರಿಸರ್ವ್ ಮಾಡಿದ್ವಿ ಸರ್.
ಎರಡನ್ನ ಅಲ್ಲ, ಜ- ಜಾಸ್ತಿ ತಕ್ಷಣ ಜಾಸ್ತಿ ಇದೆ ಅಂತ.
ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಹತ್ತು ಮಾಡ್ಲಿಕ್ಕೆ ಹೇಳಿದ್ದಾರೆ ಸರ್. ಈಗ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಇಲ್ಲಿ ಎರಡು ಮಾಡಕ್ಕೆ ಹೇಳಿದ್ದಾರೆ ಸರ್.
ಓಕೆ ಓಕೆ ಒಂದು ಆ, ಇದು ಹೋಗ್ಲಿ, even to the private hospital let there be beds reserve for this one, and testing kits ಜಾಸ್ತಿ ಎಷ್ಟಾಗತ್ತೆ ಅಷ್ಟು ಪ್ರೊಕ್ಯೂರ್ ಮಾಡಿ ಇಟ್ಕೋಬೇಕು, ಎಸ್ಪೆಷಲಿ ಬೋತ್ ಇದ್ರ ಇದ್ರಲ್ಲೇ. ಓಕೆ, ನಾವು ಬಿ ಡಿ ಅವ್ರು ಬಂದಿದ್ದಾರ? Breathe to make sure that ಎಲ್ಲೂ ಸಿಟಿನಲ್ಲಿ ಎಲ್ಲೂ ಸೊಳ್ಳೆಗಳು ಉತ್ಪತ್ತಿ ಆಗಬಾರ್ದು ಒಂದು. ಅದಾದ್ಮೇಲೆ ನಿಮ್ದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ನಿಮ್ದು ಪಿ ಡಿ ಒ ಮತ್ತೆ ವಿ ಎಗಳ ಜೊತೆ ಇದು ಮಾಡ್ಕೊಂಡು ಎಲ್ಲೂ ಇದಾಗಬಾರ್ದು, ಏನಂತಾರೆ ಸೊಳ್ಳೆ ಉತ್ಪತ್ತಿ. ಆಮೇಲೆ ನಿಮ್ದು site S W M site ಎಲ್ಲಿ ಇರೋದು ನಿಮ್ದು? ಹೌದು, ತೋರಿಸ್ತಾ ಇಲ್ಲ ನಮ್ಗೆ ಒಂದ್ಸತಿನು. ಓಕೆ, ಎಕ್ವಿಪ್ಮೆಂಟ್ಸ್ ಇದೆಯವಾ? ಓಕೆ, ಎಲ್ಲಿ ಗರಗ ಅಂತ ವಿಲೇಜ್?
ಅಲ್ಲಿ ಈ ಕಡೆ.
ಯಾವ ವಿಲೇಜ್?
ಇಲ್ಲ ಸರ್, ಟೌನ್.
ಟೌನ್ ಅಲ್ಲೇ ಕೊಟ್ಟಾರ? Okay fine. ಎಷ್ಟು ಎಕರೆ ಇದೆ?
ನಾಲ್ಕು.
ನಾಲ್ಕು ಎಕರೆ. ಅಲ್ಲೂ ನೋಡ್ಕೊಳ್ಳಿ, ಆ ಲೀಚೆಟ್ ಏನ್ ಲಿಕ್ವಿಡ್ ಬರುತ್ತಲ್ಲ ಅದು, ಇಲ್ಲ ಅಂದ್ರೆ ನಿಮ್ದೇನ್ ವೇಸ್ಟ್ ಸೆಗ್ರಿಗೇಟ್ ಸೆಗ್ರಿಗೇಷನ್ ನಡೀತಿದೆಯಾ ನೀಟಾಗಿ? ಅಲ್ಲ, ಯಾಕೆ ಹಂಡ್ರೆಡ್ ಪರ್ಸೆಂಟ್ ಸೆಗ್ರಿಗೇಷನ್ ಯಾಕೆ ಆಗಲ್ಲ? ಆಯ್ತು, ಅದ್ರ ನೆಕ್ಸ್ಟ್ ಟಾಪಿಕ್ ಅದ್ರ ಬಗ್ಗೆ ಮಾತಾಡೋಣ ಅಂತ. ಬಟ್ ಕಂಪಲ್ಸರಿ ಸೋರ್ಸ್ ಸೆಗ್ರಿಗೇಷನ್ ಆಗ್ಬೇಕು. ಅಂಡ್ ಅಲ್ಲೂ ನಿಮ್ site it should not become ಸೊಳ್ಳೆ ಉತ್ಪಾದಕ ಕೇಂದ್ರ ಆಗ್ಬಾರ್ದು. Just make sure that bleaching powder ಇಲ್ಲ ನೀರಿಲ್ಲ ಅಂತ ಜಾಗ ಅಟ್ಲೀಸ್ಟ್ ಟೇಕ್. ಕಸ ನಿಮ್ ಲೆಗಸಿ ವೇಸ್ಟ್ ಇರುತ್ತೆ, yes, understandable, that will take time, but just ಸೊಳ್ಳೆ ಉತ್ಪತ್ತಿ ಆಗೋ ಜಾಗ ಆಗ್ಬಾರ್ದು. ಅಂಡ್ ಸಿಟಿ ಹತ್ರದಲ್ಲೇ ಇದೆ, ಯಾವ್ದಾದ್ರು ಹಳ್ಳಿಗಳಲ್ಲಿ ದೂರ ಇರುತ್ತೆ ಯೂಶ್ವಲಿ ಬೇರೆ your based. So that will take care of that. Okay, next ಮತ್ತೆ ನಿಮ್ದು ಗಾರ್ಬೇಜ್ ವೆಹಿಕಲ್ಸ್ ಅಲ್ಲಿ ಮತ್ತೆ ನಿಮ್ದು ಅಷ್ಟೇ ಅನೌನ್ಸ್ಮೆಂಟ್ ಮಾಡಿಸಿ. ನಿಮ್ದು ಅದು ಆಡಿಯೋ ಇರ್ಬೇಕಲ್ಲ, ಹಾ, ಅನೌನ್ಸ್ಮೆಂಟ್ ಮಾಡಿಸಿ, ಆಮೇಲೆ ವಾಟರ್ ಬಾಡೀಸ್ ಹತ್ರನೂ ಇದು ಮಾಡಿ. ಆಫೀಸ್ ಮೇಲೆ ಎಲ್ಲೋ ಒಂದ್ ಕಡೆ ನೀರು ನಿಂತಿರ್ಬೋದು. ಒಂದ್ ಕಡೆ ನಿಮ್ ನಿಮ್ದೇ ಸಿಬ್ಬಂದಿಗಳನ್ನ ಕಳಿಸ್ಬಿಟ್ಟು, ಸರ್ವೆ ಮಾಡಿಸ್ಬಿಟ್ಟು, ಆಯಾ ಇಲಾಖೆ ಮುಖ್ಯಸ್ಥರಿಗೆ ಹೇಳ್ಬಿಟ್ಟು, ಆಯಾ ಆಫೀಸಲ್ಲಿ ಜಸ್ಟ್ ಅವ್ರ ವಿಸಿನಿಟಿಲಿ ಎಲ್ಲ ಇರಬಾರ್ದು. ಆಮೇಲೆ ನಾವು ಊರಿಂದೆಲ್ಲ ಕರೆದು ತಹಸೀಲ್ದಾರ್ಗೆ ಡೆಂಗ್ಯೂ ಬಂತು, ಇಲ್ಲ ಬಿ ಬಿ ಪಿ ಅದೇ ಅಲ್ಲಿ ಆಗಿರುತ್ತೆ, ನ್ಯೂಸ್ ಬಂದಿದೆ ಡೆಂಗ್ಯೂ ಆಗಿದೆ ಅಂತ. ಸೊ ಎಲ್ಲ ಆಫೀಸಸ್ ಏನಿದೆ ಅಲ್ಲಿ ಬ್ಲೀಚಿಂಗ್ ಪೌಡರ್ ಏನೋ ಏನೋ ಒಂದು ಹಾಕಿ you to prevent. ಯಾಕಂದ್ರೆ ಎಲ್ಲೋ ಒಂದು ನೀರು ನಿಂತಿರುತ್ತೆ, ಇಲ್ಲ ಏನೋ ಒಂದಾಗಿರುತ್ತೆ. ಈವನ್ ಫಾರ್ ಎಕ್ಸಾಂಪಲ್ ಈ ಪಾಟ್ ಏನ್ ಇಟ್ಟಿದಾರಲ್ಲ, ಇಲ್ಲೇ ನೀರಿದ್ರು even this is an possible ಇದೆ. ಸೊ ಸಿಟಿನಲ್ಲಿ ಇಲ್ಲ ಎಲ್ಲ ಗೌರ್ಮೆಂಟ್ ಆಫೀಸಸ್ ಅಲ್ಲಿ, ಹಳ್ಳಿಗಳಲ್ಲೂ ಅಷ್ಟೇ, ಗ್ರಾಮ ಪಂಚಾಯತಿ ಮಾತಿದ್ದಲ್ಲಿ make sure that those don't become the hot spot of ಇದು ಲಾರ್ವಾದಿದು. ಅದಾದ್ಮೇಲೆ ಇದು ಸ್ಕ್ರಾಪ್ ಡೀಲರ್ಸ್ ಇರ್ತಾರಲ್ಲ, ಅವ್ರು ಹಳೆ ಸಾಮಾನೆಲ್ಲ ಇಟ್ಕೊಂಡಿರ್ತಾರೆ. ಯಾವ ವರ್ಷಕ್ಕೊಂದ್ಸತಿ ತೆಗಿತಾರೆ, ಇದ್ ಮಾಡ್ತಾರೆ. ಅಲ್ಲಿ ಸ್ವಲ್ಪ ಗಮನ ಇದ್ ಮಾಡಿ. ಆಮೇಲೆ ಇಲ್ಲಿ ಎಳ್ನೀರ್ ಮಾಡ್ತಾರಲ್ಲ, ಅವ್ರು ಸುಮ್ಮನೆ ಎಸಿತಾರೆ, ಅದ್ರಲ್ಲಿ ಇದಾಗತ್ತೆ. ಆಮೇಲೆ ನಿಮ್ದು ಟೀ ಶಾಪ್ಸ್, ಹೋಟೆಲ್ಸ್ ಎದುರುಗಡೆ ಎಲ್ಲ ಇದ್ ಮಾಡಿ. ಆಮೇಲೆ ಪ್ಲಾಸ್ಟಿಕ್ ಕಪ್ಸ್, ಆಮೇಲೆ K S R T C depot.
ಮಳೆ ಬಂದು
ಆಮೇಲೆ ಇದು ಡಿಪೋ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಆ ಟೈರ್ ಇರುತ್ತಲ್ಲ, ಟೈರ್ ನೀರ್ ನಿಂತ್ಕೊಂಡು.
ನಮ್ಮಲ್ಲಿ ಕೆ ಎಸ್ ಆರ್ ಟಿ C ಇಲ್ಲ ಸರ್, ನಮ್ಮ ಖಾಸಗಿ ಬಸ್ ಬಸ್
ಓಕೆ, ಜಸ್ಟ್ ನೋಡಿ, ಎಸ್ಪೆಷಲಿ ಟೈರ್ ಅಂಗಡಿಗಳೆಲ್ಲ ಇರ್ತಲ್ಲ, ಟೈರ್ ಅಂಗಡಿಗಳಲ್ಲಿ ನೀರ್ ನಿಂತ್ಕೊಂಡಿದ್ರು even that that will also lead to ಇದು.
ಅಲ್ಲಿ ಅಲ್ಲೇ.
ಟೆಸ್ಟಿಂಗ್ ಸೆಂಟರ್ಸ್ ಇಂದು ಚೆಕ್ ಮಾಡಿ. ಇಲ್ಲೇ ನೀವು ಒಂದ್ಸತಿ ಕಂಪ್ಲೇಂಟ್ ಇದ್ ಮಾಡಿ, ಆಮೇಲೆ ಪೇಪರ್ ಅಲ್ಲಿ ಇದ್ ಮಾಡಿ. ಎಲ್ಲೇ ಕ್ಯಾಪ್ ಗೌರ್ಮೆಂಟ್ ಕ್ಯಾಪ್ ಪ್ರೈಸ್ ಏನಾದ್ರು ಜಾಸ್ತಿ ಇದ್ರೆ you have to give complaint ಅಂತ. ಓಕೆ, ಅದಾದ್ಮೇಲೆ ಇನ್ಯಾವ್ದಿದೆ? ಇನ್ಯಾ ಇನ್ಯಾವ ಡಿಪಾರ್ಟ್ಮೆಂಟ್ ಇದೆ? ಸಿ ಡಿ ಪಿ ಬಂದಿದಾರ? ನಮಸ್ತೆ. ನಿಮ್ದು you to take special care anganwadis ಅಲ್ಲಿ. ಎಸ್ಪೆಷಲಿ ಮಧ್ಯಾಹ್ನ ಅವ್ರು ಊಟ ಮಾಡಿ ಮಲಗಿಸ್ತಿರಲ್ಲ, ಮಲಗಿಸ್ಬೇಕಾದ್ರೆ ಸೊಳ್ಳೆ ಪರ್ದ ಹಾಕೇನೆ ಇದ್ ಮಾಡಿ. ಇಲ್ಲಾಂದ್ರೆ ಅವ್ರು ಮಕ್ಳಿಗೆ ಪಾಪ ಇವನ್ ಅವ್ರ ಇಮ್ಯುನಿಟಿನೂ ಕಮ್ಮಿ ಇರುತ್ತೆ. So to take care of that. And ಪೇರೆಂಟ್ಸ್ಗೂ ಹೇಳಿ. ಆಮೇಲೆ ಸ್ಪ್ರೆಡ್ ಆಗ್ತಿದ್ರೆ ಅವ್ರಿಗೆ ಕಳಿಸ್ಬೇಡಿ. ಆಮೇಲೆ ಸ್ಕೂಲ್ಗೆ ಒಬ್ಬರಿಂದ ಒಬ್ರಿಗೆ ಸ್ಪ್ರೆಡ್ ಆಗುತ್ತೆ. But to take care of that. ಅದ್ ಬಿಟ್ರೆ ಇನ್ಯಾವ ಡಿಪಾರ್ಟ್ಮೆಂಟ್ ಇದೆ? ಫಾರೆಸ್ಟ್ ಇಂದ ನಿಮ್ಗೆ ಸಂಬಂಧ ಇಲ್ಲ. Okay, fine. R W S ನೀವು ಅದನ್ನ ಜಸ್ಟ್ ಚೆಕ್ ಮಾಡಿ. ಅದ್ ಬಿಟ್ರೆ ಬೇರೆದು ಅಗ್ರಿಕಲ್ಚರ್, ಹಾರ್ಟಿಕಲ್ಚರ್ ಅಂತ ಹೇಳಿದೀನಿ. ಸೋಷಿಯಲ್ ವೆಲ್ಫೇರ್ ಆಯ್ತು. ಕರೆಂಟ್ ಇದಕ್ಕೆ ಏನು ಸಂಬಂಧ ಇಲ್ಲ. Animal husbandry, this not doesn't, but ಇದಕ್ಕೆ ಹ್ಯೂಮನ್ ಹ್ಯೂಮನ್ ಇಲ್ಲ ಅಲ್ಲ. ಅದ್ ಬಿಟ್ರೆ ಬಿ ಒ ಬೇಕಿತ್ತು ನನಗೆ. ಹ್ಮ್ ಕಂಪಲ್ಸರಿ ನೆಟ್ನ ಯೂಸ್ ಮಾಡಿ. ಅಂಡ್ ಅದು ಏನಂತಾರೆ, ಸೊಳ್ಳೆ ಬತ್ತಿ ಇಲ್ಲ whatever is the best usable one. ಒಂದು ಕೇಸಸ್ ಇದ್ರಲ್ಲಿ ಬರಬಾರ್ದು. ಸೋಷಿಯಲ್ ವೆಲ್ಫೇರ್ ಮತ್ತೆ ಬ್ಯಾಕ್ವರ್ಡ್ ಕ್ಲಾಸ್ ಹಾಸ್ಟೆಲ್ ಅಲ್ಲಿ ಮೈನಾರಿಟಿ ಹಾಸ್ಟೆಲ್ಸ್ ಇರ್ಬೇಕಲ್ಲ, ಒಂದಿದೆ. ಅದ್ರಲ್ಲೂ just make sure that there are no complaints ಅಲ್ಲಿ ಇಶ್ಯೂ, ಅಲ್ಲಿ ಯಾರಿಗೂ ಇದಾಗಬಾರ್ದು. ಅದಾದ್ಮೇಲೆ ಅವ್ರಿಗೂ ಬೆಳಗ್ಗೆ ಮತ್ತೆ ಸಂಜೆ ಗೇಮ್ಸ್ ಟೈಮಲ್ಲಿ ಇಲ್ಲ ಸ್ಪೋರ್ಟ್ಸ್ ಆಡ್ಬೇಕಾದ್ರೇನು ಸ್ವಲ್ಪ ಅವೇರ್ನೆಸ್ ಕೊಡಿಸಿ ಮಕ್ಕಳಿಗೆ, ಸೊಳ್ಳೆಯಿಂದ ಕಚ್ಚಿಸ್ಕೊಳ್ಳೋದು ಬೇಡ. ಸೊ ಇದಾಗಲಿ ಬಿ ಯು ಕರೀರಿ. Okay, next.